ಅದೊಂದು ಕಾಲ, ಮನುಸ್ಮೃತಿಯ ಕಾಲ, ಹೆಣ್ಣು ಮಕ್ಕಳನ್ನು ಅತಿ ತುಚ್ಛವಾಗಿ ಕಾಣುತ್ತಿದ್ದ ಕಾಲ. ಈ ಕಾಲದಲ್ಲಿ ಸಾವಿತ್ರಿ ಮತ್ತು ಜ್ಯೋತಿಬಾಯಿ ಫುಲೆ ಅವರಿಗೆ ಬಾಲ್ಯ ವಿವಾಹವಾಗುತ್ತದೆ. ಬಾಲ್ಯ ವಿವಾಹವಾದ ಮೊದಲ ದಿನದ ಸಂಭಾಷಣೆಯಿಂದ ಈ ಕತೆ ಪ್ರಾರಂಭವಾಗುತ್ತದೆ.
ಸಾವಿತ್ರಿ, ನಾವು ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಮದುವೆಯಾದೆವು.
ಹೌದು, ನನಗೂ ಏನು ಅರಿವಾಗುತ್ತಲೇ ಇಲ್ಲ.
ಸಾವಿತ್ರಿ, ನಾವು ಅವರಿವರಂತೆ ಎಲ್ಲಾ ವಿಷಯಗಳಿಗೂ ತಲೆ ಅಲ್ಲಾಡಿಸುವುದು ಬೇಡ. ನಮಗೇನಾದರೂ ಹೊಸ ವಿಷಯ ತಿಳಿದರೆ ಅದನ್ನು ಯೋಚನೆ ಮಾಡಿ ಮುಂದಿನ ನಿರ್ಧಾರವನ್ನು ತೆಗೆದುಕೊಳ್ಳೋಣ.
ಆಗಲಿ ಪತಿದೇವ.
ಸಾವಿತ್ರಿ, ಈಗ ಶಿಕ್ಷಣವನ್ನು ಪಡಿ, ಮುಂದೆ ಏನಾದರೂ ಬದಲಾಗಬಹುದು.
ಇಲ್ಲ ಪತಿದೇವ, ಇದು ಅಸಾಧ್ಯ. ಒಂದು ಹೆಣ್ಣಾಗಿ ನಾನು ಶಿಕ್ಷಣ ಪಡೆಯುವುದೆಂದರೆ, ಅದರಲ್ಲೂ ಈ ಮನು ಸಮಾಜದಲ್ಲಿ ನಾನು ಶಿಕ್ಷಣ ಪಡೆಯುವುದೆಂದರೆ ಸಾಧ್ಯವೇ?
ಸಾವಿತ್ರಿ, ಅದು ಏನೇ ಆಗಲಿ ನೀನು ಶಿಕ್ಷಣವನ್ನು ಪಡಿ, ನಿನ್ನ ಜೊತೆಯಾಗಿ ನಾನು ನಿಲ್ಲುತ್ತೇನೆ.
ಈ ಮನುಸ್ಮೃತಿ ಕಾಲದಲ್ಲಿ ದೀನರು, ದಲಿತರು, ಶೂದ್ರ ಸಮುದಾಯ ಗಂಡಸರಿಗೆ ಇನ್ನೂ ಶಿಕ್ಷಣ ಭಾಗ್ಯ ದೊರೆತಿಲ್ಲ. ಅದರಲ್ಲೂ ಒಂದು ಹೆಣ್ಣಾಗಿ ಪಾಠಶಾಲೆಗೆ ಹೋಗುವುದಾದರೆ ಈ ಮನು ಸಮಾಜ ನಮ್ಮನ್ನು ಸುಮ್ಮನಾಗಲು ಬಿಟ್ಟಿದೆ.
ಸಾವಿತ್ರಿ, ಅದು ಏನೇ ಆಗಲಿ ಶಿಕ್ಷಣದ ಕ್ರಾಂತಿಯನ್ನ ಮಾಡೇ ಬಿಡೋಣ.
ಆಗಲಿ ಪತಿದೇವ, ನಿಮ್ಮ ಆಸೆಯಂತೆಯೇ ಆಗಲಿ.
ಸಾವಿತ್ರಿಯು ಗಂಡನ ಆಜ್ಞೆಯಂತೆ ಶಾಲೆಗೆ ತೆರಳುತ್ತಾಳೆ.
ಶಾಲೆ ಕಲಿತು ಏನು ಮಾಡೋದಿದೆ?
ಏ, ನೀನ್ ನಮ್ಮ ಊರಿಗೆ ಏನು ಉದ್ಧಾರ ಮಾಡೋದಿದೆ?
ಇಷ್ಟೆಲ್ಲ ನೋವುಗಳನ್ನು ಅನುಭವಿಸಿದ ಸಾವಿತ್ರಿ ಶಾಲೆ ಕಲಿತು ಬಹಳ ವರ್ಷಗಳ ನಂತರ ಶಿಕ್ಷಕಿಯಾಗಿ ಮರಳುತ್ತಾಳೆ. ಆಗಲೂ ಈ ಮನುವಾದಿಗಳು ಆಕೆಯನ್ನು ಸುಮ್ಮನೆ ಬಿಡಲಿಲ್ಲ.
ಆಹಾಹಾಹಾ, ಬಂದ್ರು ಇವಳು ನಮ್ಮ ಹಟ್ಟಿಯ ಹೆಂಗಸರನ್ನೆಲ್ಲ ಹಾಳು ಮಾಡುತ್ತಾಳೆ.
ಇಷ್ಟೇ ಮಾಡಿದ್ರೆ ಗಂಡಸರ ಸೇವೆ ಮಾಡೋರು ಯಾರು? ಮನೆಯನ್ನು ಸುಖಿ ಮಾಡುವವರ್ಯಾರು, ಗಂಡನ ಸೇವೆ ಮಾಡುವವರು, ಪಾತ್ರೆ ತೊಳೆಯುವವರ್ಯಾರು, ಗಂಡನನ್ನು ನೋಡಿಕೊಳ್ಳುವವರು? ಹೋಗೆ.
ಓ ಮಕ್ಕಳೇ, ಓ ಮಕ್ಕಳೇ, ಈ ಚಿಕ್ಕ ವಯಸ್ಸಿನಲ್ಲಿ ನಿಮಗೆ ಮದುವೆ ಮಾಡಿಸುತ್ತಾರೆ. ಹದಿಹರೆಯದ ವಯಸ್ಸಿನಲ್ಲಿ ನಿಮಗೆ ನಿಮ್ಮ ದೇಹದಲ್ಲಾಗುವ ಬದಲಾವಣೆಗಳೇ ನಿಮಗೆ ತಿಳಿಯದ ವಯಸ್ಸಿದು. ಈ ಪುಟ್ಟ ವಯಸ್ಸಿನಲ್ಲಿ ಮದುವೆ ಮಾಡಿಸಿ ಗಂಡನ ಸೇವಕಿಯಂತೆ ನಡೆಸಿಕೊಳ್ಳುತ್ತಾರೆ. ಇದೆಲ್ಲ ತೊಲಗಬೇಕಾದರೆ, ಇದೆಲ್ಲ ಬದಲಾಗಬೇಕಾದರೆ ನೀವು ಶಿಕ್ಷಣ ಪಡೆಯಬೇಕು, ಜ್ಞಾನವಂತರಾಗಬೇಕು ಮಕ್ಕಳೇ.
ವಿಚಾರವಿಲ್ಲದ ನಾಲಿಗೆ ನಿನ್ನದು.
ಈ ಊರಿಗೆ ಅನಿಷ್ಟ. ಮೊದಲು ನೀನು ಈ ಊರಿಂದ ಆಚೆ ತೊಲಗು.
ಸಾಕಷ್ಟು ಅವಮಾನಗಳನ್ನು ಅನುಭವಿಸಿದ ಸಾವಿತ್ರಿ ಸಾಕಷ್ಟು ಶಾಲೆಗೆ ತೆರಳುತ್ತಾಳೆ. ಆದರೆ ಯಾವ ಶಾಲೆಯಲ್ಲಿಯೂ ಆಕೆಯನ್ನು ಬಹಳ ಕಾಲ ಉಳಿಸಿಕೊಳ್ಳುವುದಿಲ್ಲ. ಅದಕ್ಕಾಗಿ ಜ್ಯೋತಿಬಾಯಿ ಫುಲೆ ಸಾವಿತ್ರಿಯು ಒಂದು ದಿಟ್ಟ ನಿರ್ಧಾರ ತೆಗೆದುಕೊಂಡು ಹೊಸ ಶಾಲೆಯನ್ನು ನಿರ್ಮಿಸುತ್ತಾರೆ.
ನೀವೆಲ್ಲರೂ ಶಾಲೆ ಕಲಿಯಿರಿ, ಎಲ್ಲರೂ ವಿದ್ಯಾವಂತರಾಗಿ, ನಾವೆಲ್ಲರೂ ಶಿಕ್ಷಣವಂತರಾಗಿ. ನಿಮ್ಮ ಮಹಿಳೆಯರ ನಿಂತಿರುವ ಶಿಕ್ಷಣ ಎಲ್ಲವೂ
ಮನುವಾದಿಗಳ ಆಗಮನ.
ಸಾವಿತ್ರಿ, ನೀನು ಧರ್ಮಕ್ಕೆ ಅಪಚಾರ ಮಾಡುತ್ತಿರುವೆ. ಓದು ಶಾಲೆಯೆಲ್ಲ ನಮ್ಮಂತ ಮೇಲರ್ಗದವರಿಗೆ, ಅದು ಗಂಡಸರಿಗೆ ಮಾತ್ರ.
ದೇವರಿಗೆ ಹತ್ತಿರವಾದವರು ನಾವು ಗಂಡಸರು. ವೇದ ಶಿಕ್ಷಣ ನಮ್ಮ ಸೊತ್ತು. ಇದು ನಮ್ಮ ಆಧ್ಯಾತ್ಮ ಸಿದ್ಧಾಂತ. ಇದನ್ನು ಮೀರಿ ಈ ಭೂಮಿ ಮೇಲೆ ಮತ್ತೇನು ಬದಲಾಗದು ಸಾವಿತ್ರಿ.
ಗಂಡಸರ ಸರಿಸಮಾನವಾಗಿ ಕುಳಿತುಕೊಳ್ಳುವ ಆಸೆ ಎಲ್ಲಿಂದ ಬಂತು ನಿನಗೆ? ಇದು ಗಂಡಸರ ಸಾಮ್ರಾಜ್ಯ.
ಈ ಅಸ್ಪೃಶ್ಯರು, ಈ ಕೆಳವರ್ಗದವರು, ಈ ಹಿಂದುಳಿದವರು ಎಷ್ಟೇ ಪ್ರಯತ್ನ ಪಟ್ಟರೂ ಒಟ್ಟಾಗಿ ಏನನ್ನು ಸಾಧಿಸಲಾಗದು. ಅದಕ್ಕೆ ನಾವು ಬಿಡುವುದಿಲ್ಲ.
ಏ ಮಕ್ಕಳೇ, ಎದ್ದೇಳಿ, ಹೊರಡಿ ಇಲ್ಲಿಂದ. ಇಲ್ಲವಾದರೆ ಈ
ಸಾವಿತ್ರಿ, ನಮ್ಮ ಧರ್ಮದ ಆಚಾರ ವಿಚಾರಗಳಿಗೆ ನೀನು ಅಪಚಾರ ಮಾಡುತ್ತಿರುವೆ. ಹಿಡಿದುಕೊಳ್ಳಿ ಇವಳನ್ನು, ಊರಿಂದ ಬಹಿಷ್ಕರಿಸಿ, ಇಲ್ಲವಾದರೆ ಕೊಂದು ಹಾಕಿ.
ಶಿಕ್ಷಣ ಒಂದು ಶಕ್ತಿ. ಶಿಕ್ಷಣಕ್ಕೆ ಮೇಲು ಕೀಳು ಎನ್ನುವುದಿಲ್ಲ. ಶಿಕ್ಷಣದ ಮುಂದೆ ಎಲ್ಲ ಸಮಾನರು. ವಿದ್ಯೆ ನಮ್ಮೆಲ್ಲರನ್ನು ಉದ್ಧಾರ ಮಾಡುತ್ತದೆ.
ಸಾಕು, ನಿಲ್ಲಿಸು ನಿನ್ನ ನೀತಿ ಪಾಠವನ್ನು. ನಿನ್ನ ನಾಲಿಗೆಯನ್ನು ಸೀಳಿಬಿಟ್ಟೆವು ಜ್ಯೋತಿ. ಹಿಂದೆ ನೀನು ನಿನ್ನ ಶಾಲೆಯನ್ನು ನಿಲ್ಲಿಸಬೇಕು. ಇಲ್ಲವಾದರೆ ನಿನ್ನನ್ನು ನಿನ್ನ ಶಾಲೆಯನ್ನು ಜೀವಂತವಾಗಿ ಸುಟ್ಟು ಬಿಡುವ ಸಾವಿತ್ರಿ.
ನಮ್ಮ ಆಜ್ಞೆ ಪಾಲಿಸುವುದಷ್ಟೇ ಹೆಂಗಸರ ಕೆಲಸ. ಇದು ನಮ್ಮ ಸ್ವಾತಂತ್ರ್ಯ, ಇದು ಗಂಡಸರ ಸಾಮ್ರಾಜ್ಯ. ಇಲ್ಲಿ ಬೆ- ಇಲ್ಲಿ ನಾವೇ ಹೊರತು ಬೇರೆ ಯಾರು ಇಲ್ಲ. ಬೆಳಗಿನ ಸೂರ್ಯನನ್ನು ನೀನು ನೋಡಲಾರೆ.
ಒಬ್ಬ ಸಾವಿತ್ರಿ ಹೋದಾಕ್ಷಣ ನನ್ನ ಆಲೋಚನೆಗಳು ಸಾಯುವುದಿಲ್ಲ. ನನ್ನ ಕೊಂದರೂ ಸರಿಯೇ, ಊರಿನ ಜನಕ್ಕೆ ಶಿಕ್ಷಣ ನೀಡುತ್ತೇನೆ. ಶಿಕ್ಷಣ ನೀಡುವುದು ಅಪರಾಧವಲ್ಲ. ಹೆಣ್ಣು ಮಕ್ಕಳಿಗೆ ಶಿಕ್ಷಣ ನೀಡಿಯೇ ತೀರುತ್ತೇನೆ.
ನೀನು ನಮಗೆ ಉಪಚಾರ ಮಾಡುತ್ತೀರಾ ಸಾವಿತ್ರಿ? ನೀನು ನಮಗೆ ಉಪದೇಶ ಮಾಡುತ್ತಿರುವೆಯಾ?
ಇದು ಉಪದೇಶವಲ್ಲ, ಇದು ಶಿಕ್ಷಣ ನೀಡುತ್ತಿದ್ದೇನೆ. ಕೇವಲ ಶಿಕ್ಷಣ ಮಾತ್ರ ನೀಡುತ್ತಿದ್ದೇನೆ ರಾಜ.
ಏ ಸಾವಿತ್ರಿ, ಇದರ ಪರಿಣಾಮ ತುಂಬಾ ಕೆಟ್ಟದಾಗಿರುತ್ತದೆ, ಎಚ್ಚರಿಕೆ.
ಅದರ ಚಿಂತೆ ನನಗಿಲ್ಲ.
ನಿನ್ನನ್ನು ಬಲಾತ್ಕಾರ ಮಾಡಿ ಈ ಊರಿನ ಜನರಿಗೆಲ್ಲ ನೀನು ಕೆಟ್ಟವಳೆಂದು ನಂಬಿಸಿ ಅವರಿಂದಲೇ ಆಜ್ಞಾಪಿಸುತ್ತೇನೆ.
ಒಂದು ಹೊಸ ಸಮಾಜ ನಿರ್ಮಾಣವಾಗುತ್ತದೆ ಎಂದರೆ ನಾನು ಎದುರುವುದಿಲ್ಲ. ಅದರಲ್ಲೂ ನಿಮ್ಮಂಥವರ ಗೊಡ್ಡು ಬೆದರಿಕೆಗೆ ನಾ ಎಂದೂ ಎದುರುವುದಿಲ್ಲ.
ನೀನು ನಮಗೆ ಸವಾಲಾಗುತ್ತಿರುವೆಯಾ ಸಾವಿತ್ರಿ?
ಇದು ಸವಾಲಲ್ಲ ರಾಜ, ಇದು ನನ್ನ ಕನಸಿನ ಸಮಾಜದ ಮಾತುಗಳಿವು.
ಮುಂದೆ ಹೋಗುವ ನಿನ್ನ ಕನಸಿನ ಮಾತುಗಳೇ ಬದಲಾಗಲಿವೆ. ನಾಳೆ ಬಗ್ಗೆ ಎಚ್ಚರಿಕೆ ಸಾವಿತ್ರಿ.
ನಾಳೆ ಬಗ್ಗೆ ಚಿಂತೆ ನನಗಿಲ್ಲ.
ನಾವೇ ಕಾಲರು, ನಾವೇ ಮಹಾಕಾಲರು.
ಆಗಲಿ ಸರಿ, ನಾಳಿನ ಕಾಲಕ್ಕೆ ನಿಶ್ಚಿಂತೆಯಿಂದ ಕಾಯಿರಿ. ಆ ನಾಳಿನ ಕಾಲವೇ ನಿಮ್ಮನ್ನು ಸರಿದಾರಿಗೆ ತರಲಿದೆ ಎಂಬ ನಂಬಿಕೆ ನನಗಿದೆ. ಮಹಾರಾಜ, ಧನ್ಯವಾದಗಳು. ಬರೀ ನೀವು ನನ್ನ ನೆರಳಿಗೆ ಹೆದರುತ್ತಿದ್ದೀರಲ್ಲ, ಇನ್ನು ಮುಂದಿನ ಭವಿಷ್ಯವನ್ನು ಹೇಗೆ ನೀವು ಬದಲಾಯಿಸುವಿರಿ?
ಸಾವಿತ್ರಿ, ಒಂದು ಹೆಚ್ಚಿನ ಸೀರೆಯನ್ನು ತೆಗೆದುಕೊಂಡು ಇಂದು ನೀನು ಶಾಲೆಗೆ ಹೊರಡು. ಇದು ನಿನಗೆ ಉಪಯೋಗವಾಗಬಹುದು.
ಆಗಲಿ ತಂದೆ.
ಮನುವಾದಿಗಳ ಆಗಮನ.
ಸಾವಿತ್ರಿ ಇಂದು ಇದೇ ದಾರಿಯಲ್ಲಿ ಶಾಲೆಗೆ ಹೋಗಬೇಕು. ಆಗ ನಾನು ಅವಳಿಗೆ ಭವಿಷ್ಯವನ್ನು ನೀಡುವೆ.
ನಾನು ಅವಳ ಮೇಲೆ ಹಸಿ ಗಂಜಲದ ಸಗಣಿಯನ್ನು ಎರಚುತ್ತೇನೆ.
ನಾನು ಅವಳ ಮೇಲೆ ಕೆಸರನ್ನು ಎರಚುತ್ತೇನೆ.
ನಾನು ಅವಳನ್ನು ಕಲ್ಲಿನಿಂದ ಹೊಡೆದು ಸಾಯಿಸುತ್ತೇನೆ.
ಎಷ್ಟೇ ಕಷ್ಟವಾದರೂ ಸರಿ, ನನಗೆಷ್ಟೇ ತೊಂದರೆ ಕೊಟ್ಟರೂ ಸರಿ, ಈ ಊರಿನ ಜನಕ್ಕೆ ಶಿಕ್ಷಣ ನೀಡುತ್ತೇನೆ. ಈ ಹೆಣ್ಣು ಮಕ್ಕಳು ಸಮಾಜದಲ್ಲಿ ಸಮಾನರೆಂದು ಈ ಪ್ರಪಂಚಕ್ಕೆ ತೋರಿಸುತ್ತೇನೆ.
ನನಗಿನ್ನೂ ಇವಳ ಮೇಲೆ ಕೋಪ ಕಡಿಮೆ ಆಗುತ್ತಿಲ್ಲ. ನಾನು ಈ ಕಲ್ಲಿನಿಂದ
ಧಿಕ್ಕಾರವಿರಲಿ ನಿಮ್ಮ ಧರ್ಮಾಚರಣೆಗೆ, ಧಿಕ್ಕಾರವಿರಲಿ ನಿಮ್ಮ ಮನುವಾದಕ್ಕೆ, ಧಿಕ್ಕಾರವಿರಲಿ ನಿಮ್ಮ ಅವೈಜ್ಞಾನಿಕ ಧರ್ಮಾಚರಣೆಗಳಿಗೆ, ಧಿಕ್ಕಾರವಿರಲಿ ಈ ಮನು ಸಂಸ್ಕೃತಿಗೆ.
ಸಾವಿತ್ರಿಯು ಶಿಕ್ಷಣದ ಕ್ರಾಂತಿಯ ಜೊತೆಗೆ ಬಾಲ್ಯ ವಿವಾಹ, ಕೇಶಮುಂಡನೆ, ಸತಿ ಸಹಗಮನ ಪದ್ಧತಿ ಎಂಬ ಅನಿಷ್ಟ ಪದ್ಧತಿಗಳ ವಿರುದ್ಧ ಹೋರಾಟ ಮಾಡಿ ಅಂದಿನ ಬಾಲಕಿಯರಿಗೆ ನ್ಯಾಯವನ್ನು ಒದಗಿಸಿದ್ದರು.
ಹೆಂಗಸನ್ನು ನಾಲ್ಕು ಗೋಡೆ ಮಧ್ಯೆ ಕಟ್ಟಿ ಹಾಕುತ್ತಾರೆ. ಹೆಣ್ಣು ಅಂದರೆ ಭೋಗದ ವಸ್ತು ಅಂತ ಹೇಳಿ ಶೋಷಣೆ ಮಾಡುತ್ತಾರೆ. ಹೆಣ್ಣು ಇದನ್ನೆಲ್ಲ ಮೌನವಾಗಿ ಸಹಿಸಿಕೊಳ್ಳುತ್ತಾರೆ. ಇದೆಲ್ಲ ತೊಲಗಬೇಕಾದರೆ ಹೆಣ್ಣು ಶಿಕ್ಷಣ ಪಡೆಯಬೇಕು, ಹೆಣ್ಣು ಶಿಕ್ಷಣ ಪಡೆಯಲೇಬೇಕು.
ರಕ್ಷಿಸಲೇಬೇಕು, ರಕ್ಷಿಸಲೇಬೇಕು. ಸಾವಿತ್ರಿ ಬಾಯ್ಪುಲೆ ಅವರಿಗೆ, ಜ್ಯೋತಿ ಬಾಯ್ಪುಲೆ ಅವರಿಗೆ, ಸಾವಿತ್ರಿ ಬಾಯ್ಪುಲೆ ಅವರಿಗೆ ಜೈ ಹೋ ಸಂವಿಧಾನ್, ಜೈ ಹೋ ಸಂವಿಧಾನ್, ಜೈ ಭೀಮ್.